ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ನೀವು ಸೆಲೆಕ್ಷನ್ ಕಮಿಟೀಲಿ ನನ್ನ ಜೊತೆ ಇರಬೇಕು ಎಂದು ಪುರುಷೋತ್ತಮ್ ಅಡ್ವರ್ಟೈಸ್ಮೆಂಟ್ ಕೊಡು ಮುನ್ನ ಹೇಳಿದ. ಸರ್ವೋತ್ತಮ್ ಎಲ್ಲ ಸ್ಥಳೀಯ ವೃತ್ತಪತ್ರಿಕೆಗಳಿಗೂ ಅಡ್ವರ್ಟೈಸ್ಮೆಂಟ್ ಕಳಿಸಿದ್ದ. ನರೋತ್ತಮ್ ರಿಮ್ಜಿಮ್ಗೆ ಸುದ್ದಿ ತಿಳಿಸಲು ಸ್ಕೂಟರ್ ಹತ್ತಿ ಹೋಗಿದ್ದ. ನೀವು ಅಂದ್ಕೊಂಡಷ್ಟು ಕೆಟ್ಟವನಲ್ಲ ನಮ್ಮ ಪುರುಷು, ಪಾಪ ಆ ಹುಡ್ಗಿನೇ ಏನೋ ಬಲೆ ಬೀಸ್ತೋ ಏನೋ. ಗೋದಮ್ಮ ಮಗನ ಕೆಲಸದ ನಿಷ್ಠೆ ಚತುರತೆ ಕಂಡು ಹೊಗಳಿದ್ರು. ನನ್ಗೂ ಹಾಗೆ ಆಗಿರ್ಲಿ ಅನ್ಸುತ್ತೆ. 4 ದಿನ ನೋಡ್ಬೇಕು ಗೋದಾ, ಅಧಿಕಾರ ಕೈಗೆ ಬಂದ್ಮೇಲೆ ಹೇಗೋ ನೋಡೋಣ ತಾಳು ಎಂದು ಅವರನ್ನು ತಡೆದಿದ್ರು ವೆಂಕಟೇಶನ್. ಹಳ್ಳಿಗೆ ಹೊರಡೋ ಮುನ್ನ ಗೋದಮ್ಮ ಮೂವರನ್ನು ಕರೆದು ಬುದ್ಧಿ ಹೇಳಿದ್ರು. ನೋಡಿ, ಮೂರು ಜನನೂ ಒಗ್ಗಟ್ಟಿನಿಂದ ಕೆಲಸ ಮಾಡಿಕೊಂಡು ನಿಮ್ಮ ತಂದೆ ಹೆಸರು ಉಳಿಸ್ಕೊಳ್ಳಿ. ಯಾವ ಕಾರಣಕ್ಕೂ ಒಬ್ರ ನಡುವೆ ಒಬ್ರು ವೈಮನಸ್ಸು ಪ್ರಾರಂಭ ಆಗೋಕೆ ಬಿಡಬೇಡಿ. ಒತ್ತೊತ್ತಿಗೆ ಊಟ ತಿಂಡಿ ನಿದ್ದೆ ಮಾಡಿ ಸಿಕ್ಕ ಸಿಕ್ಕ ಕಡೆ ತಿರುಗಾಡೋಕೆ ಹೋಗಬೇಡಿ. ವಾರಕ್ಕೊಂದ್ಸಲ ಹರಳೆಣ್ಣೆ ನೆತ್ತಿಗೆ ಹಚ್ಕೊಂಡು ಸ್ನಾನ ಮಾಡಿ. ಭಟ್ರಿಗೆ, ಲಿಂಗಯ್ಯನಿಗೆ, ಕೆಂಪಮ್ಮನಿಗೆ ಎಲ್ಲ ಹೇಳಿದ್ದೀನಿ. ಬಿಚ್ಚಿದ ಬಟ್ಟೆ ಒಗ್ಯೋಕೆ ಹಾಕಿ. ಭಟ್ರ ಹೆಂಡ್ತಿ ರುಕ್ಮಿಣಿಗೆ ಹೇಳಿದ್ದೀನಿ, ಬಟ್ಟೆ ಎಲ್ಲ ಇಸ್ತ್ರಿ ಮಾಡಿಸಿ ನಿಮ್ಮ ನಿಮ್ಮ ರೂಮ್ನಲ್ಲಿಡೋಕೆ. ಲೋ ನರೋತ್ತಮ, ಸಿಗರೇಟು ಕುಡಿಯೋದು ಎಲ್ಲ ನಾವಿಲ್ಲ ಅಂತ ಜಾಸ್ತಿ ಮಾಡಬೇಡ. ಸರ್ವು, ನಿಂಗೆ ರಾತ್ರಿ ನಿದ್ದೆ ಕೆಟ್ಟರಾಗೋಲ್ಲ, ನೈಟ್ ಶೋಗೆ ಸಿನಿಮಾ ನೋಡೋಕೆ ಹೋಗ್ಬೇಡ. ಪುರ್ಷು, ನೀನು ಎಲ್ಲ ತಲೆಗಚ್ಕೊಂಡು ಕೊರಗಬೇಡ, ನಿನ್ನ ಕೈಲಾದಷ್ಟು ಮಾಡು. ಆರೋಗ್ಯ ಸರಿಯಾಗಿ ನೋಡ್ಕೊ. ನಿಂಗೆ ಬೇಗ ನೆಗಡಿ ಕೆಮ್ಮು ಬರುತ್ತೆ, ಫ್ಯಾನ್ ಹಾಕ್ಕೊಂಡು ಮಲ್ಕೋಬೇಡ. ಅವರ ದೀರ್ಘ ಬುದ್ಧಿವಾದಗಳನ್ನೆಲ್ಲ ಕೇಳ್ತಿದ್ದ ವೆಂಕಟೇಶನ್ ನಸುನಕ್ಕು ಎಚ್ಚರಿಸಿದ್ರು. ಗೋದಾ, ನಿನ್ನ ಮಕ್ಕಳು ನರ್ಸರಿಗೆ ಸ್ಕೂಲ್ಗೆ ಹೋಗೋ ಮಕ್ಕಳಲ್ವೇ, ಬೆಳೆದು ದೊಡ್ಡೋರಾಗಿ ಮೀಸೆ ಹೊತ್ತಿದ್ದಾರೆ. ನಾಳೆ ನಾನು ಮೊಮ್ಮಕ್ಕಳನ್ನು ನೋಡೋ ಕಾಲ ಆಗ್ಲೇ ಆಗ್ತಾ ಬಂತು. ನಡಿ, ಅವರೆಲ್ಲ ನೋಡ್ಕೋತಾರೆ. 2 ತಿಂಗಳು ಹೋಗಿ ಬರೋದ್ರಲ್ಲಿ ನಾನು ನೀನು ವಾನಪ್ರಸ್ಥಕ್ಕೆ ಹೋಗೋ ಹಾಗಾಡ್ತೀಯಲ್ಲ. ಲೋ ಹುಷಾರ್ರೋ, ನಾವು ಹೋಗಿ ಬರ್ತೀವಿ. ಏನಾದರೂ ಅಂತ ಅರ್ಜೆಂಟ್ ಇದ್ರೆ ಕಾರ್ಡ್ ಹಾಕಿ ಬಂದ್ಬಿಡ್ತೀವಿ. ವೆಂಕಟೇಶನ್ ಹೆಚ್ಚಿಗೆ ಮಾತಾಡಗೊಡದೆ ಕಾರು ಹತ್ತಿ ಹೆಂಡತಿಯನ್ನು ಹತ್ತಿಸಿಕೊಂಡ್ರು. ತಾಯಿಯ ಮುದ್ದು ಮಗನಾದ ಸರ್ವೋತ್ತಮನಿಗೆ ಕಂಬನಿ ಕಣ್ಣು ಕಚ್ಚಿತು. ತಾಯಿಗೆ ನಿಜವಾಗ್ಲೂ ಕಾಯಿಲೆ ಇರ್ಬೋದೇ? ಪುರುಷೋತ್ತಮ್ ಚಿಂತಿಸಿದ. ಕಾಲಾವಕಾಶ ಮಾಡಿಕೊಂಡು ಬೆತ್ ವಿಷಯ ಅಮ್ಮನಿಗೆ ಹೇಳಿ ಒಪ್ಪಿಸ್ಬೇಕು. ಅಮ್ಮ ಒಪ್ಪಿದ್ರೆ ಅರ್ಧ ಯುದ್ಧ ಗೆದ್ದಂತೆ. ಅಮ್ಮನ್ಗೆ ರಿಮ್ಜಿಮ್ ತಮ್ಮ ಆಫೀಸ್ನಲ್ಲೇ ಕೆಲಸ ಮಾಡಲು ಬರುತ್ತಾಳೆಂದು ಗೊತ್ತಾದರೆ ಎಷ್ಟು ಸಂತೋಷವಾಗುತ್ತೆ. ನರೋತ್ತಮ್ ಕಿರುನಕ್ಕ. ಅವರತ್ತ ಹೋದ್ಮೇಲೆ ಹೊಸ ಅಭ್ಯರ್ಥಿಗಳ ಸಂದರ್ಶನ ನಡೆದಿತ್ತು. ಅಂದೇ ನರೋತ್ತಮ ಎಲ್ಲರ ಅಪ್ಲಿಕೇಶನ್ ಜೊತೆಗೆ ಅವರ ಸರ್ಟಿಫಿಕೇಟ್, ಎಕ್ಸ್ಪೀರಿಯನ್ಸ್ ಎಲ್ಲ ತಾಳೆ ಮಾಡಿ ನೋಡ್ದ. ಶಚಿಗೆ ಏನು ಅನುಭವವಿರಲಿಲ್ಲ. ಅವಳೇ ಸರಿ ಎನಿಸಿ ಅವಳನ್ನ ಆಯ್ಕೆ ಮಾಡಿಕೊಳ್ಳುವಂತೆ ಅಣ್ಣನಿಗೆ ಹೇಳ್ದ. ಹೌದೌದು, ಪಾಪ ಹುಡುಗಿ ಒಳ್ಳೆಯವಳಾಗೆ ಕಾಣಿಸಿದ್ಲು, ಸುಬ್ಬರಾಮಯ್ಯ ದನಿಗೂಡಿಸಿದ್ರು. ಅನುಭವ ಇರೋರ್ಗೆ ಸ್ವಲ್ಪ ನನಗೆ ಕೆಲಸ ಬರುತ್ತೆ ಅನ್ನೋ ಅಹಂಭಾವ ಇರುತ್ತೆ. ಹೊಸಬ್ರನ್ನ ಕರ್ತ್ಕೊಂಡ್ರೆ ಅವರನ್ನ ನಮಗೆ ಬೇಕಾದ ರೀತಿಲಿ ನಾವು ಟ್ರೈನ್ ಮಾಡ್ಕೋಬೋದು. ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು. ಸರ್ವೋತ್ತಮ್ ನಕ್ಕ.
ಸುಬ್ರಾಮಯ್ಯನವರು ಅತ್ತ ಹೋದ್ಮೇಲೆ ನರೋತ್ತಮ್ ತನ್ನ ಯೋಜನೆ ತಿಳಿಸಿದ. ನೋಡು, ಆ ಹುಡ್ಗಿನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಬೇಕು. ನಮ್ಮ ಮೇಲೆ ತುಂಬ ನಂಬಿಕೆ, ಒಳ್ಳೆ ಅಭಿಪ್ರಾಯ ಹುಟ್ಟೋ ಹಾಗೆ ಮಾಡಬೇಕು. ಆಮೇಲೆ ನಮ್ಮ ತಾಲೀಮು. ಆ ಕೆಲಸಕ್ಕೆ ನೀನೇ ಸರಿ ಸರ್ವೋತ್ತಮ್, ಹೇಗಾದರೂ ಆ ಕೆಲಸ ಸಾಧಿಸು. ಪುರುಷೋತ್ತಮ್ ಈಗ ದುಃಖದಲ್ಲಿರೋ ದುಷ್ಯಂತ. ನೀನು ಆ ಹುಡುಗಿ ಕಾನ್ಫಿಡೆನ್ಸ್ ಆದಷ್ಟು ಬೇಗ ಗಿಟ್ಸು. ನೋಡ್ತಾ ಇರು ಈ ನರೋತ್ತಮ ಹೇಗಾಡಿಸ್ತಾನೆ. ಬೊಂಬೆ ಆಟವಯ್ಯ ಈ ಬ್ರಹ್ಮಾಂಡವೆಲ್ಲ ಎಂದು ಹಾಡಿದ. ನಾನು ರಿಮ್ಜಿಮ್ ಸೂತ್ರಧಾರಿಗಳು. ಶಾರದಮ್ಮ ಶಿವಪ್ರಕಾಶ್ ಹೇಳಿದ್ದನ್ನ ಅರಗಿಸಿಕೊಳ್ಳಲು ಕೊಂಚ ಕಷ್ಟವೇ ಆಯಿತು. ಬರೀ ವರೋಪಚಾರ ತಕ್ಕ ಮಟ್ಟಿಗೆ ಮಾಡಿದರೆ ಸಾಕ ಅಂದ್ರಲ್ಲ ಅಂತ ತಾನು ಯಾವುದಕ್ಕೂ ಲೋಪ ಬಾರದಿರಲೆಂದು ಬೆಳ್ಳಿ ತಟ್ಟೆ, ಲೋಟ, ಚೊಂಬು, ಉದ್ದರಣೆ, ವಾಚು, ಉಂಗುರ, ಮಗುಟ, ಎರಡು ಸೂಟು ಇಷ್ಟಕ್ಕೂ ಹೊಂದ್ಕೊಂಡಿದ್ದೀನಿ. ಬೀಗ್ತಿಗೊಂದು ಭಾರಿ ಸೀರೆ, ಕಲಶಗಿತ್ತಿಗೊಂದು ಸೀರೆ ಅಂತ ಆಗಲೇ ಕೊಂಡದ್ದಾಯ್ತು. ಮದುವೆ ಖರ್ಚು ಅಂತ ಶಚಿ ನಾನು ಯಾವ ಹೊಸ ಸೀರೆನೂ ತಗೊಂಡಿಲ್ಲ. ರಿಸೆಪ್ಷನ್, ಡಿನ್ನರ್ ಎಲ್ಲ ಖರ್ಚು ನಾವೇ ವಹಿಸ್ಕೊಳ್ಳೋಕ್ಕೂ ತಯಾರಾಗಿದ್ದೇವೆ. ಇಂಥದ್ರಲ್ಲಿ ಸ್ಕೂಟ್ರು, ಸೈಟು ಅಂದರೆ ಹೇಗೆ? ಅವರ ಬಾಯಿಯ ದ್ರವ ಆರತೊಡಗಿತ್ತು. ಶಿವಪ್ರಕಾಶ್ ಕೈಲಿದ್ದ ಕಾಗದ ಮತ್ತೆ ಓದಿಕೊಂಡ್ರು. ಹುಡುಗ ತುಂಬ ಗೌರವಸ್ಥ, ಅವನಿಗೇನು ಬೇಡವಂತೆ. ಆದರೆ ಅವನಣ್ಣ ಸಂದೀಪನ್ಗೆ ಎಲ್ಲ ಕೊಟ್ಟದ್ರು. ಹಾಗೆ ಇವನ್ಗೂ ಕೊಟ್ಟರೆ ಮನೆತನದ ಗೌರವ ಉಳಿಯುತ್ತೆ ಅಂತ ಪ್ರದೀಪನ್ ತಾಯಿ ಬೃಂದಮ್ಮನ ಒಂದೇ ಆಟ. ಎಷ್ಟೇ ಒಳ್ಳೆಯ ಕಡೆ ಹೆಣ್ಗಳು ತಾ ಮುಂದು ಅಂತ ಬರ್ತಾ ಇದ್ರೂ ನಿಮಗೆ ಮಾತು ಕೊಟ್ಟಿದ್ದೀವಿ ಅಂತ ಸುಮ್ಮನಿದ್ದಾರಂತೆ. ಅವರ ಅಂತಸ್ತಿಗೆ ತಕ್ಕ ಹಾಗೆ ನಿಮಗೆ ಮದುವೆ ಮಾಡಿಕೊಳ್ಳಲು ಆಗೋಲ್ಲ ಅಂದರೆ ಆಮೇಲೆ ಅವರು ಬೇರೆ ಕಡೆ ತೋರಿಸ್ತೀವಿ ಅಂತಾರೆ. ಶಾರದಮ್ಮನಿಗೆ ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದ ಹಾಗಾಯ್ತು. ಏನ್ ಮಾಡೋದೀಗ? ಸ್ಕೂಟರ್ ಅಂದ್ರೆ ಇನ್ನೊಂದು 15,000 ಆದರೂ ಬೇಕು. ಸೈಟೇನೋ ಈ ಮನೇನ ಅರ್ಧ ಭಾಗ ಶ್ಯಾಮಳನ ಹೆಸ್ರಿಗೆ ಮಾಡೇನೋ. ಎಲ್ಲಿಂದ ಅಷ್ಟು ದುಡ್ಡು ಹೊಂದ್ಸೋದು? ಶಚಿ ಕಿವಿಗೇನಾದರೂ ಬಿದ್ದರೆ ಹಾಳಾಗೋಗ್ಲಿ ಆ ಸಂಬಂಧ, ಬೇಡವೇ ಬೇಡ, ಬೇರೆ ನೋಡಿದ್ರಾಯ್ತು ಅಂದ್ಬಿಡ್ತಾಳೆ. ಆದರೆ ಶ್ಯಾಮಲಾ ಒಂಥರ ಒಳಗೆ ಕೊರಗ್ತಾಳೆ. ಗೊತ್ತಾದ ಸಂಬಂಧ ನಿಂತೋಯ್ತು ಅಂದರೆ ನೂರಾರು ಕತೆ ಕಟ್ತಾರೆ ಜನ. ತಲೆ ಮೇಲೆ ಕೈಯೊತ್ತಿ ಕುಳಿತರು. ಶಿವಪ್ರಕಾಶ್ ಗಂಟಲು ಸರಿ ಮಾಡಿಕೊಂಡ್ರು. ಸಹನೆ ಕಳ್ಕೊಳ್ಳೋದು ಬೇಡ, ನಿಧಾನವಾಗಿ ಯೋಚಿಸಿ ಒಂದೆರಡು ದಿನ ತಡೆದು ಉತ್ತರ ಕೊಡೋಣ. ನಮ್ಮನೆ ಪಕ್ಕದ ಮನೆ ಹುಡ್ಗ ಅವನ ಸ್ಕೂಟ್ರನ್ನ ಕೊಡ್ತೀನಿ ಅಂತ ಇದ್ದ. ಅವನೇನಾದರೂ ಚೀಪಾಗಿ ಕೊಡೋ ಹಾಗಿದ್ರೆ ವಿಚಾರಿಸ್ತೀನಿ. ಎಲ್ಲಾದರೂ ಸಾಲ ತೆಗೆದು ಅದನ್ನ ಕೊಂಡ್ಕೊಂಡ್ರೆ ಆಯ್ತು. ಮೊದಲೇ ಮದ್ವೆಗಂತ ಸಾಲ ತೆಗ್ದಾಗಿದೆ. ತಿಂಗಳು ತಿಂಗಳಿಗೆ ಅದನ್ನ ತೀರ್ಸಿದ್ರೆ ಸಾಕಾಗಿದೆ. ಈಗ ಇನ್ನೊಂದಿಷ್ಟು ಎಲ್ಲಿಂದ ತರೋದು? ಅದನ್ನ ತೀರ್ಸೋದೇಗೆ? ಎಲ್ಲ ದುಡ್ಡು ಸಾಲಕ್ಕೆ ಕೊಟ್ಬಿಟ್ರೆ ಹೊಟ್ಟೆಗೇನು ತಿನ್ನೋದು? ಶಾರದಮ್ಮ ಅಲುಬಿದರು. ಬಿಡಮ್ಮ, ದೇವರು ಏನೋ ಒಂದು ದಾರಿ ತೋರಿಸ್ತಾನೆ. ಹೇಗಿದ್ರೂ ಶಚಿಗೆ ಕೆಲ್ಸಕ್ಕೆ ಆರ್ಡರ್ ಬಂದಿದೆ. 4 ದಿನ ಕೆಲಸ ಮಾಡಿದ್ರೆ ಸಾಲ ತೀರೋಗುತ್ತೆ ಶಿವಪ್ರಕಾಶ್ ಹೇಳಿದಾಗ ಶಾರದಮ್ಮ ನಿಟ್ಟುಸಿರಿಟ್ರು. ಆ ಹುಡುಗಿ ಕೈಲಿ ದುಡ್ಸ್ಕೊಂಡು ಮಾಡೋ ಹಾಗಾಯ್ತಲ್ಲ. ಅವಳಿಗೂ ಆದಷ್ಟು ಬೇಗ ಒಂದು ಮದುವೆ ಮಾಡಿಬಿಡೋಣ ಅಂತಿದ್ದೆ. ಅವಳು ಕೆಲ್ಸಕ್ಕೆ ಸೇರೋದು ನನಗೆ ಸುತಾರಾಮ್ ಇಷ್ಟ ಇಲ್ಲ.
ಹಾಗನ್ಬೇಡಿ ಶಾರದಮ್ಮ, ಶಚಿ ಬುದ್ಧಿವಂತೆ, ತುಂಬ ಸ್ವಾಭಿಮಾನಿ. 4 ದಿನ ಆಯಾಗಿರ್ಲಿ. ಅವಳ ಮದ್ವೆ ವಿಚಾರ ನೀವು ತಲೆಗೆ ಹಚ್ಕೋಬೇಕಾಗಿಲ್ಲ, ಅವಳೇ ಹುಡ್ಕಿಕೊಂಡಾಳು. ಏನೋ ಒಂದು ನಂಗೆ ತೋಚ್ತಾ ಇಲ್ಲ. ಸುತ್ಕೊಂಡು ಸುತ್ಕೊಂಡು ನಮ್ಮಂಥವ್ರಿಗೆ ಬರುತ್ತಲ್ಲ ಇದೆಲ್ಲ. ಒಳ್ಳೆ ಕಡೆ ಸಂಬಂಧ ಶ್ಯಾಮಲಾಗೆ ಸಿಕ್ತು ಅಂತ ಸಂತೋಷವಾಗಿದ್ದೆ. ಒಂದ್ ವೇಳೆ ಎಲ್ಲ ಕೊಟ್ಟರು ಆ ಅತ್ತೆ ಕೈಲಿ ಇವಳು ಏಕ್ತಾಳ ಶಿವಪ್ರಕಾಶ್ರವ್ರೆ? ನಾನು ಹೇಳಿಲ್ವಮ್ಮ, ಪ್ರದೀಪ್ ಚಿನ್ನದಂತ ಹುಡುಗ, ನಿಮ್ ಶ್ಯಾಮಲನ ಚೆನ್ನಾಗಿ ನಡ್ಸ್ಕೋತಾನೆ. ಅವನ್ ತಾಯಿಗೆ ಒಂಥರ ದುರಾಸೆ ಅಷ್ಟೆ, ಇಲ್ದಿದ್ರೆ ಆಕೆನೂ ಅಂತ ಕೆಟ್ಟೋಳಲ್ಲ. ಏನಾದ್ರಾಗ್ಲಿ ಈ ಮಾತು ಶ್ಯಾಮಲ ಕೇಳಿದ್ರೆ ಕೊರಗ್ತಾಳೆ. ಮುಂದುವರಿಯುವುದು.